ಒಳ್ಳೇದಾದರೆ ಇನ್ನೊಂದು ಏನಾದ್ರು ಮಾಡಬೇಕು ಅಂದ್ಕೊಂಡು ಮಾಡಿದೆ. ಯಾವುದಾದ್ರೆ ಆಟೋ, ಇನ್ನೊಂದು ಆಟೋ ತಗೊಳ್ಳೋದು ಅಂತ ದೇವ್ರು ಬೇಡ್ಕೊಂಡೆ. ಯಾವುದೂ ಅಡ್ಜಸ್ಟ್ ಆಗಿರಲಿಲ್ಲ. ಇಲ್ಲಿಗೆ ನಾನು ಹರಕೆ ಮಾಡ್ಕೊಂಡ್ಮೇಲೆ ಒಂದೆರಡು ದಿನದಲ್ಲಿ ಎಲ್ಲ ದುಡ್ಡೆಲ್ಲ ಸೆಟ್ಟಾಗಿ ಭಾನುವಾರ ತಗೊಂಡಿದ್ದೀನಿ. ಇನ್ನೂ ಗಾಡಿ ಓಡಿಸಿಲ್ಲ ಅದಕ್ಕೆ.
ಯಾವ ಊರು ನೀವು?
ಮೈಸೂರು.
ಒಂದು ಸ್ಯಾರಿ ಕೊಡಿಲಿ, ಹ್ಯಾಂಡಿಕ್ಯಾಪ್ಟ್ ಇದೆ ನಾನು. ನೋಡಿ, ಒಬ್ಬ ನೀವು ಅಂಗವಿಕಲ ಸ್ವಲ್ಪ ಕಾಲ್ಗಾಯದ್ರೆ ಹಂಗೆ ಹಿಂಗೆ ಅಂತೀರಾ ನೋಡಪ್ಪ, ಅವ್ನು ಅಂಗವಿಕಲ ಆಗಿ ಗಾಡಿ ಓಡಿಸ್ತಾನಂತೆ. ತಮ್ಮಗೊಂದ್ಸರಿ ಎಲ್ಲ ಜೋರಾಗಂತ ಹಿಂಗೆ ಬಿಡೋಣ. ಒಂದು ಅಂತ ಕೊಡಿ ಬಂದ ಫ್ರೀಯಾಗಿ ತಗೊಂಡ ನೀವು ಹುಡ್ಕೊಂಬಂದ್ರೆ ಅಣ್ಣ ಅನ್ನವ ನೀನು ಸುಮ್ಮನೆ ಸುಮ್ಮನೆ ಸರಿಸ್ಕೊಂತಿಲ್ಲ. ಒಂದಂತ ಬಾಬಾ ಅಂತ ತೆಗಿಬಿಡಕ್ಕಂತ ನನಗೆ ಇಷ್ಟು ನಿಂಗೆ ಯಾವಾಗ ಇರಲಿ ಮೈ ಮೇಲೆ, ಆಯಿತಾ? ಅಲ್ಲ ಪುಟ್ಟ, ದುಡ್ಡಿಲ್ಲಲ್ವಾ, ದುಡ್ಡು ಬಿಡು ಮಗನೇ. ಸಾಧ್ಯವಾದರೆ ದುರ್ಗಾ ಪರಮೇಶ್ವರ ಹಾಕ್ಬೇಡಿ, ದುರ್ಗಾ ಸ್ಥಳ ಕೃಪೆ ಅಂತ ಹಾಕಬೇಕು. ದುರ್ಗಾ ಸ್ಥಳ ಅಂದರೆ ಗಂಗಮ್ಮ ದುರ್ಗಾ ಮಾಡುತ್ತೆ. ಇದು ಯಾವಾಗ ಇರಲಿ ಮೇಲೆ ತಂಗಿ ಆಗ್ಬೋದಾ? ಖುಷಿನಾ? ಹೋಗಿ ಎರಡು ಬಿದ್ದೈಕಲ್ಲ.